ಮೊದಲನೇ ಪ್ರಶ್ನೆ, ತನ್ನ ಆಹಾರವನ್ನು ಹುಡುಕಲು ತೋಳಕ್ಕೆ ಸಹಾಯ ಮಾಡುವ ಹಕ್ಕಿ? ಎ ನವಿಲು, ಬಿ ಗೂಬೆ, ಸಿ ಹದ್ದು, ಡಿ ಕಾಗೆ. ಉತ್ತರ ಡಿ ಕಾಗೆ. ಎರಡನೇ ಪ್ರಶ್ನೆ, ಹೆಚ್ಚು ತಲೆನೋವು ಉಂಟು ಮಾಡುವ ಸುಗಂಧ ದ್ರವದ ವಾಸನೆ? ಎ ಮಸಾಲೆ, ಬಿ ಶ್ರೀಗಂಧದ ಮರ, ಸಿ ಚಾಕ್ಲೇಟ್, ಡಿ ಗುಲಾಬಿ. ಉತ್ತರ ಡಿ ಗುಲಾಬಿ. ಮೂರನೇ ಪ್ರಶ್ನೆ, ಯಾವ ಹಾಲನ್ನು ಕುಡಿಯುವುದರಿಂದ ಮೆದುಳು ಕ್ರಿಯಾಶೀಲವಾಗಿರುತ್ತದೆ? ಎ ಹಸು, ಬಿ ಮೇಕೆ, ಸಿ ಎಮ್ಮೆ, ಡಿ ಕತ್ತೆ. ಉತ್ತರ ಎ ಹಸು. ನಾಲ್ಕನೇ ಪ್ರಶ್ನೆ, ಮನುಷ್ಯ ತಿನ್ನದೆ ಕುಡಿಯದೆ ಎಷ್ಟು ದಿನ ಬದುಕಬಲ್ಲ? ಎ ಹದಿನೈದು ದಿನಗಳವರೆಗೆ, ಬಿ ಇಪ್ಪತ್ತೊಂದು ದಿನಗಳವರೆಗೆ, ಸಿ ಮೂವತ್ತು ದಿನಗಳವರೆಗೆ, ಡಿ ಐವತ್ತು ದಿನಗಳವರೆಗೆ. ಉತ್ತರ ಬಿ ಇಪ್ಪತ್ತೊಂದು ದಿನಗಳವರೆಗೆ. ಐದನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯನ್ನು ದೋಷಾರೋಪಣೆ ಮಾಡುವ ಅಧಿಕಾರ ಯಾರಿಗಿದೆ? A Supreme Court, B High Court, C Assembly, D ಸಂಸತ್ತು. ಉತ್ತರ ಡಿ ಸಂಸತ್ತು. ಆರನೇ ಪ್ರಶ್ನೆ, ನೀವು ಯಾವುದು ಪ್ರತಿದಿನ ಉಸಿರಾಡಿದರೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ? ಎ ಸೊಳ್ಳೆಬತ್ತಿ, ಬಿ ಶ್ರೀಗಂಧದ ಮರ, ಸಿ ಪೆಟ್ರೋಲ್, ಡಿ ಮರದ ಹೊಗೆ. ಉತ್ತರ ಎ ಸೊಳ್ಳೆಬತ್ತಿ. ಏಳನೇ ಪ್ರಶ್ನೆ, ನಾವು ಪ್ರತಿದಿನ ನಮ್ಮ ಕೂದಲಿಗೆ ಶಾಂಪೂ ಹಚ್ಚಿದರೆ ಏನಾಗುತ್ತದೆ? ಎ ಮೆದುಳಿಗೆ ಹಾನಿ, ಬಿ ಕೂದಲು ಬೆಳವಣಿಗೆ, ಸಿ ಕಿವುಡುತನ, ಡಿ ಕೂದಲು ಉದುರುವುದು. ಉತ್ತರ ಡಿ ಕೂದಲು ಉದುರುವುದು. ಎಂಟನೇ ಪ್ರಶ್ನೆ, ಯಾವ ವ್ಯಕ್ತಿಯನ್ನು ಭಾರತ ರಾಷ್ಟ್ರದ ಪಿತಾಮಹ ಎಂದು ಕರೆಯಲಾಗುತ್ತದೆ? A Bhagat Singh, B Mahatma Gandhi, C Subhash Chandra Bose, D Ambedkar. ಉತ್ತರ ಬಿ ಮಹಾತ್ಮ ಗಾಂಧಿ. ಒಂಬತ್ತನೇ ಪ್ರಶ್ನೆ, ಯಾವ ದೇಶವು ನಾಯಿಯನ್ನು ಹೆಚ್ಚು ಪೂಜಿಸುತ್ತದೆ? A Sweden, B Norway, C Japan, D Nepal. ಉತ್ತರ ಡಿ ನೇಪಾಳ್. ಹತ್ತನೇ ಪ್ರಶ್ನೆ, ನೀವು ಹೆಚ್ಚು ತಣ್ಣೀರು ಕುಡಿದರೆ ಏನಾಗುತ್ತದೆ? ಎ ಮಾನಸಿಕ ಒತ್ತಡ, ಬಿ ಹೃದಯಾಘಾತ, ಸಿ ಕಿಡ್ನಿ ಸಮಸ್ಯೆ, ಡಿ ಜೀರ್ಣಕಾರಿ ಸಮಸ್ಯೆ.
ಉತ್ತರ ಡಿ ಜೀರ್ಣಕಾರಿ ಸಮಸ್ಯೆ. ಹನ್ನೊಂದನೇ ಪ್ರಶ್ನೆ, ಫ್ರಿಜ್ಜಿನಲ್ಲಿ ಯಾವ ಹಣ್ಣು ಇಟ್ಟರೆ ವಿಷಕಾರಿ ಆಗುತ್ತದೆ? ಎ ಸೇಬು, ಬಿ ಬಾಳೆಹಣ್ಣು, ಸಿ ಕಲ್ಲಂಗಡಿ, ಡಿ ದಾಳಿಂಬೆ. ಉತ್ತರ ಬಿ ಬಾಳೆಹಣ್ಣು. ಹನ್ನೆರಡನೇ ಪ್ರಶ್ನೆ, ರಾಜ್ಯದ ಮುಖ್ಯಮಂತ್ರಿ ಆಗುವುದಕ್ಕೆ ಕನಿಷ್ಠ ವಯಸ್ಸು ಎಷ್ಟು? ಎ ಇಪ್ಪತ್ತೈದು ವರ್ಷ, ಬಿ ಮೂವತ್ತೈದು ವರ್ಷ, ಸಿ ಮೂವತ್ತು ವರ್ಷ, ಡಿ ಹದಿನೆಂಟು ವರ್ಷ. ಉತ್ತರ ಎ ಇಪ್ಪತ್ತೈದು ವರ್ಷ. ಹದಿಮೂರನೇ ಪ್ರಶ್ನೆ, ಯಾವ ತರಕಾರಿ ಹೃದಯಾಘಾತವನ್ನು ಉಂಟು ಮಾಡುವುದಿಲ್ಲ? ಎ ಟೊಮಾಟೊ, ಬಿ ಆಲೂಗಡ್ಡೆ, ಸಿ ಬಿಳಿ ಬದನೆ, ಡಿ ಎಲೆಕೋಸು. ಉತ್ತರ ಡಿ ಎಲೆಕೋಸು. ಹದಿನಾಲ್ಕನೇ ಪ್ರಶ್ನೆ, ವರ್ಷಗಟ್ಟಲೆ ಇಟ್ಟರೆ ಯಾವ ತರಕಾರಿ ಕೆಡುವುದಿಲ್ಲ? ಎ ಆಲೂಗಡ್ಡೆ, ಬಿ ಸೋರೆಕಾಯಿ, ಸಿ ಟೊಮಾಟೊ, ಡಿ ಸಿಹಿ ಕುಂಬಳಕಾಯಿ. ಉತ್ತರ ಡಿ ಸಿಹಿ ಕುಂಬಳಕಾಯಿ. ಹದಿನೈದನೇ ಪ್ರಶ್ನೆ, ಯಾವ ದೇಶವು ಹೆಚ್ಚು ಹಾವಿನ ಮಾಂಸವನ್ನು ತಿನ್ನುತ್ತದೆ? A Japan, B Russia, C America, D China. ಉತ್ತರ ಡಿ ಚೀನಾ.
ಹೆಚ್ಚು ಹಾಲು ಕುಡಿಯುವುದರಿಂದ ದೇಹದಲ್ಲಿ ಯಾವ ರೋಗ ಉಂಟಾಗುತ್ತದೆ? ಎ ಮಧುಮೇಹ, ಬಿ ಅತಿಸಾರ, ಸಿ ಅಸ್ತಮಾ, ಡಿ ಅಜೀರ್ಣ. ಉತ್ತರ ಡಿ ಅಜೀರ್ಣ. ಅತಿಯಾದ ಭಯದಿಂದ ದೇಹದ ಯಾವ ಭಾಗವು ಹಾನಿಗೊಳಗಾಗುತ್ತದೆ? ಎ ಯಕೃತ್, ಬಿ ಹೃದಯ, ಸಿ ಶ್ವಾಸಕೋಶಗಳು, ಡಿ ಮೂತ್ರಪಿಂಡಗಳು. ಉತ್ತರ ಡಿ ಮೂತ್ರಪಿಂಡಗಳು. ಯಾವ ಆಹಾರಗಳು ರಕ್ತ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗುತ್ತದೆ? ಎ ಹಾಲು, ಬಿ ಸೋಡಾ, ಸಿ ಚಹಾ, ಡಿ ಉಪ್ಪು. ಉತ್ತರ ಬಿ ಸೋಡಾ. ತೂಕ ಇಳಿಸಿಕೊಳ್ಳಲು ಉತ್ತಮವಾದ ಆಹಾರ ಯಾವುದು? ಎ ಓಟ್ಸ್, ಬಿ ತುಪ್ಪ, ಸಿ ಜೇನು, ಡಿ ಮೊಟ್ಟೆ. ಉತ್ತರ ಎ ಓಟ್ಸ್. ಯಾವ ಹಣ್ಣು ರಕ್ತಹೀನತೆಯನ್ನು ಗುಣಪಡಿಸುತ್ತದೆ? ಎ ಒಣದ್ರಾಕ್ಷಿ, ಬಿ ಸ್ಟ್ರಾಬೆರಿ, ಸಿ ಅಂಜೂರ, ಡಿ ಖರ್ಜೂರ.
ಉತ್ತರ ಮೇಲಿನ ಎಲ್ಲವೂ. ರಕ್ತಹೀನತೆಗೆ ಯಾವ ಹಣ್ಣಿನ ಜ್ಯೂಸ್ ಒಳ್ಳೆಯದು? ಎ ದಾಳಿಂಬೆ, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ಮಾವು. ಉತ್ತರ ಎ ದಾಳಿಂಬೆ. ಯಾವ ಎಲೆಯನ್ನು ಜಗಿಯುವುದರಿಂದ ಗ್ಯಾಸ್, ಎದೆಯುರಿ ಶಮನವಾಗುತ್ತದೆ? ಎ ಪುದೀನ, ಬಿ ತುಳಸಿ, ಸಿ ಕರಿಬೇವು, ಡಿ ಕೊತ್ತಂಬರಿ. ಉತ್ತರ ಬಿ ತುಳಸಿ. ಯಾವ ದೇಶವು ಹೆಚ್ಚು ಪೊಲೀಸರನ್ನು ಹೊಂದಿದೆ? A Bharat, B America, C China, D Russia. ಉತ್ತರ ಬಿ ಅಮೆರಿಕ. ಇರುವೆಗಳು ಯಾವ ವಾಸನೆಯನ್ನು ಹೆಚ್ಚು ದ್ವೇಷಿಸುತ್ತದೆ? ಎ ಕರಿಮೆಣಸು, ಬಿ ಪುದೀನ ಎಣ್ಣೆ, ಸಿ ಸೋಡಾ, ಡಿ ಸಕ್ಕರೆ. ಉತ್ತರ ಎ ಕರಿಮೆಣಸು, ಬಿ ಪುದೀನ ಎಣ್ಣೆ. ಮನೆಯ ಮೂಲೆಯಲ್ಲಿ ಯಾವುದು ಇಟ್ಟರೆ ಇರುವೆಗಳು ಮನೆಯೊಳಗೆ ಬರುವುದಿಲ್ಲ? ಎ ಸಕ್ಕರೆ, B soda, C bleaching powder, D ಉಪ್ಪು. ಉತ್ತರ ಡಿ ಉಪ್ಪು. ಯಾವ ರಕ್ತದ ಗುಂಪಿನ ಜನರು ಹೆಚ್ಚು ಕೋಪಗೊಳ್ಳುತ್ತಾರೆ? ಎ ಎ ಗುಂಪು, ಬಿ ಎ ಬಿ ಗುಂಪು, ಸಿ ಬಿ ಗುಂಪು, ಡಿ ಓ ಗುಂಪು. ಉತ್ತರ ಎ ಎ ಗುಂಪು. ಯಾವ ಹಣ್ಣಿನಲ್ಲಿ ಕಬ್ಬಿಣಾಂಶ ಸಮೃದ್ಧವಾಗಿದೆ? A avocado, B strawberry, C ಒಣದ್ರಾಕ್ಷಿ, ಡಿ ಖರ್ಜೂರ. ಉತ್ತರ ಮೇಲಿನ ಎಲ್ಲವೂ. ಯಾವ ತರಕಾರಿ ತಿನ್ನುವುದರಿಂದ ಒತ್ತಡ ಕಡಿಮೆಯಾಗುತ್ತದೆ? ಎ ಆಲೂಗಡ್ಡೆ, B carrot, C beetroot, D tomato. ಉತ್ತರ ಬಿ ಕ್ಯಾರೆಟ್. ವಾರದ ಯಾವ ದಿನ ಹೆಚ್ಚು ಹೃದಯಾಘಾತವಾಗುತ್ತದೆ? ಎ ಶನಿವಾರ, ಬಿ ಮಂಗಳವಾರ, ಸಿ ಭಾನುವಾರ, ಡಿ ಸೋಮವಾರ. ಉತ್ತರ ಡಿ ಸೋಮವಾರ. ಯಾವ ಆಹಾರವು ನಿಮ್ಮ ಹೊಟ್ಟೆಯನ್ನು ತಂಪಾಗಿಸುತ್ತದೆ? ಎ ಮಜ್ಜಿಗೆ, B biryani, C samosa, D masala dosa.
ಉತ್ತರ ಎ ಮಜ್ಜಿಗೆ. ಯಾವ ಆಹಾರವು ದೇಹವನ್ನು ವೇಗವಾಗಿ ತಂಪಾಗಿಸುತ್ತದೆ? ಎ ಸೌತೆಕಾಯಿ, ಬಿ ಕಲ್ಲಂಗಡಿ, ಸಿ ಎಳೆನೀರು, ಡಿ ಮಜ್ಜಿಗೆ. ಉತ್ತರ ಮೇಲಿನ ಎಲ್ಲವೂ. ಯಾವ ಪಾನೀಯ ದೇಹದ ಶಾಖವನ್ನು ಕಡಿಮೆ ಮಾಡುತ್ತದೆ? ಎ ಎಳೆನೀರು, ಬಿ ಕಾಫಿ, ಸಿ ಚಹಾ, ಡಿ ಸೋಡಾ. ಉತ್ತರ ಎ ಎಳೆನೀರು. ಪ್ರಪಂಚದ ಹೆಚ್ಚಿನ ಲಿಪ್ಸ್ಟಿಕ್ಗಳನ್ನು ಯಾವ ಪ್ರಾಣಿಯಿಂದ ಯಾವ ಪ್ರಾಣಿಯ ದೇಹದಿಂದ ತಯಾರಿಸಲಾಗುತ್ತದೆ? ಎ ಹಂದಿ, ಬಿ ಮೀನು, ಸಿ ಬೆಕ್ಕು, ಡಿ ಮೊಸಳೆ. ಉತ್ತರ ಬಿ ಮೀನು. ನೀವು ಅನಾನಸ್ ಮತ್ತು ಹಾಲು ಒಟ್ಟಿಗೆ ತಿಂದರೆ ಏನಾಗುತ್ತದೆ? ಎ ಸಾವು, ಬಿ ಕ್ಯಾನ್ಸರ್, ಸಿ ಹುಣ್ಣು, ಡಿ ಕೆಟ್ಟ ಜೀರ್ಣಕ್ರಿಯೆ. ಉತ್ತರ ಡಿ ಕೆಟ್ಟ ಜೀರ್ಣಕ್ರಿಯೆ. ಚಹಾದೊಂದಿಗೆ ಹೆಚ್ಚು ಯಾವುದು ತಿನ್ನುವುದರಿಂದ ಯಕೃತ್ತಿಗೆ ಹಾನಿಯಾಗುತ್ತದೆ? ಎ ಬಿಸ್ಕೆಟು, ಬಿ ಹಾಲು, ಸಿ ಬ್ರೆಡ್, ಡಿ ಸಕ್ಕರೆ. ಉತ್ತರ ಡಿ ಸಕ್ಕರೆ.